ಹಾಯ್, ಹಲೋ, ನಮಸ್ಕಾರ friends, welcome back to Esai Kannadiga YouTube channel. ಬನ್ನಿ, ನಾವಿವತ್ತು ಹೋಗ್ತಾ ಇದ್ವಿ ಒಂದು ಹರಿಹರದಿಂದ. ಸುಮಾರು ನಾವು ಒಂದು 4:30 ಟೈಮ್ಗೆ ಹೊರಟ್ವಿ. ಮುಂದೆ ಏನೇನಾಗುತ್ತೆ ಅಂತ ನೀವೇ ನೋಡಿ.
ಅದನ್ನ ಕಂಡ ನಮ್ಮ ಹಳ್ಳಿಯ ಮಂದಿ.
ಅಲ್ಲಿಂದ ನಾವು ಹೊರಟ್ವಿ ಕುಮಾರಪಟ್ನಂನಲ್ಲಿರೋ ಪೆಟ್ರೋಲ್ ಬಂಕ್ಗೆ. ಪೆಟ್ರೋಲ್ ಬಂಕ್ಗೆ ಒಳಗಡೆ ಹೋಗ್ತಿದ್ದಂಗೆ ಪೆಟ್ರೋಲ್ ಹಾಕಿಸ್ಕೊಂಡ್ವಿ. ಫುಲ್ ಟ್ಯಾಂಕ್ ಮಾಡು ಅಂತ ಹೇಳಿದ್ವಿ. ಅಣ್ಣ ಕೂಡ ಫುಲ್ ಟ್ಯಾಂಕ್ ಮಾಡ್ತಾ ಇದ್ದ. ಫುಲ್ ಟ್ಯಾಂಕ್ ಆದಮೇಲೆ ನಾವು ಗಾಡಿಯನ್ನು ಹತ್ಕೊಂಡು ನಾವು ಕುಮಾರಪಟ್ನಂನ 4:45, 5 ಗಂಟೆ ಆಗಿತ್ತು ನಾವು ಬಿಡೋಷ್ಟೊತ್ತಿಗೆ. ಅಲ್ಲಿಂದ ಸೀದಾ ಹೊರಟ್ವಿ ದಾಂಡೇಲಿಯ ಹತ್ರ. ದಾಂಡೇಲಿ ತಲುಪುವಷ್ಟೊತ್ತಿಗೆ ಆಗಲೇ ನಮ್ಮದು 9, 9:30 ಆಗಿತ್ತು. ದಾಂಡೇಲಿಗೆ ಹೋಗ್ತಿದ್ದಂಗೆ ನಮಗೆ ರೆಸಾರ್ಟ್ನವರು ಫೋನ್ ಮಾಡಿದರು. ರೆಸಾರ್ಟ್ ನಾವು ಇಲ್ಲಿ ಹರಿಹರದಿಂದನೇ ಬುಕ್ ಮಾಡ್ಕೊಂಡು ಹೋಗಿದ್ವಿ. ರೆಸಾರ್ಟ್ ಒಳಗಡೆ ಎಲ್ಲ ನಮ್ಮ ಸಾಮಾನು ಏನೇನಿದ್ವು, ಬ್ಯಾಗು, ಸ್ಪೀಕರು ಎಲ್ಲವನ್ನು ತಗೊಂಡು ಸೀದಾ ಕೆಳಗಡೆ ಹೋಗ್ತಾ ಇದ್ದೀವಿ. ಅಲ್ಲಿಗೆ ಹೋಗ್ತಿದ್ದಂಗೆ ಫುಲ್ಲು ಹೊಟ್ಟೆ ಹಸಿವು. ಎಲ್ಲರೂ ಕೂಡ ರೂಮ್ಗೆ ಹೋಗಬೇಕು, ರೂಮ್ಗೆ ಹೋಗಬೇಕು ನಡ್ರಿ ಅಂತಂದೇಳಿ ಸೀದಾ ಕೆಳಗಡೆ ನಾನು ಕರ್ಕೊಂಡು ಹೋಗ್ತಾ ಇದ್ದೀನಿ, ಬನ್ನಿ ತೋರಿಸ್ತೀನಿ. ರೆಸಾರ್ಟ್ ಒಳಗಡೆ ಹೋದ ತಕ್ಷಣ ರೆಸಾರ್ಟ್ನವರು ಸೀದಾ ನಮ್ಮನ್ನು ಕೆಳಗಡೆ ಕರ್ಕೊಂಡೋಗಿ, ನಮಗೆ ಫಸ್ಟು ರೂಮ್ ಬೇಕ್ರಿ, ನಾವು ಫ್ರೆಶ್ ಅಪ್ ಆಗಬೇಕು ಅಂದ್ವಿ. ಸೀದಾ ಒಳಗಡೆ ಕರ್ಕೊಂಡು ಹೋದರು. ಅಲ್ಲಿ ರೂಮ್ ಕೂಡ ಇದ್ದು ನೋಡ್ಬೋದು ನೀವು. ನೋಡಿ, ನಾಲ್ಕು ಜನ ಆರಾಮಾಗಿ ಇರ್ಬೋದು. ನಾವು ಐದು ಜನ ಇದ್ವಿ, ಆರಾಮ್ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಇಲ್ಲೇ ಇದ್ದೀವಿ. ಹುಡುಗ ಪಕ್ಕದ ರೂಮಿಗೆ ಹೋಗ್ಬೇಕು ಅಂತ ಬಾಗಿಲು ತೆಗಿಯೋಕೆ ಹೋದ. ಆದ್ರೆ ಪಕ್ಕದ ರೂಮವರು ಆ ಕಡೆಯಿಂದ ಬಾಗಿಲು ಹಾಕ್ಕೊಂಡಿದ್ರು. ಫ್ರೆಶ್ ಅಪ್ ಆಗಿ ಹೊರಗಡೆ ಬಂದ ತಕ್ಷಣ ನಾವು ಒಂದು ಸಂಗೀತ ಕಾರ್ಯಕ್ರಮನ ಹಮ್ಮಿಕೊಂಡ್ವಿ, ಜಸ್ಟ್ ಎಂಜಾಯ್ಮೆಂಟಿಗೋಸ್ಕರ. ನಮ್ಮ ರಾಘವೇಂದ್ರ ದುರ್ಗೋಜಿ ಸರ್ ಅವರು ಸಂಗೀತನ ಹಾಡು ಹೇಳಿದರು. ಭಾಳ ಸೂಪರಾಗಿ ಹಾಡು ಹೇಳಿದರು. ನಾವಂತೂ ಭಾಳ ಸೂಪರಾಗಿ ಸ್ಟೆಪ್ಗಳು ಕೂಡ ಹಾಕಿದ್ವಿ.
ಅರರರರರರ, ಹಿರಿಯರೇನು ಕಿರಿಯರೇನು, ಹರ್ಷ ಪಡಲು ಭೇದವೇನು, ಎಲ್ಲ ಸೇರಿ ಹಾಡಿದಾಗ ಸುರಿವ ಮಳೆಯ ಕರಗುವಂತೆ ಕಲ್ಲು ಹಾಡು ಸಂತಸಕ್ಕೆ ಕುಣಿದು ತಾಳಕ್ಕೆ ಕುಣಿದು ನಲಿದು ಹೆರಾಗಕ್ಕೆ ನಲಿದು ನನ್ನಂತೆ ರಪ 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 ಪ ಪ ಹೇ, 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 ಹೇ. ರ ರ ರಪ ಪ ಪ ಪ ರ ಬ ಬ ರ ಬ ಬ ಬ ಪ ರ ಬ ಪ ರ ಪ ಪ ಪ ರ ಪ ರ ಪ ಪ ಪ.
Sir, super.
Super sir.
Claps.
ಅದಕ್ಕೆ ನವೆಂಬರ್ ತಿಂಗಳ ಕರ್ನಾಟಕ ರಾಜ್ಯೋತ್ಸವ ಶುಭಾಶಯಗಳು ನಿಮ್ಗೆ ಹೇಳಲು ಇಷ್ಟಪಡ್ತೀನಿ. ಆಮೇಲೆ ಕನ್ನಡ ಪ್ರಾಚೀನವಾದ ಭಾಷೆ. ಕನ್ನಡ 2000 ಹಿಂದಿನ ಇತಿಹಾಸವಿದೆ. ಅದರ ಸವಿನ ನೆನಪಿಗೋಸ್ಕರ ನಾವು ದಾಂಡೇಲಿ ಟೂರ್ ಮಕಾಸಿ ಅಂತವರೆಲ್ಲ ಬಂದು
ಸರ್, ಹಾಯ್ ಮಾಡ್ರಿ, ಹಾಯ್ ಮಾಡ್ರಿ.
ದಾಂಡೇಲಿಗೆ ಟ್ರಿಪ್ ಮಾಡಲು ಬಂದಿದ್ದೇವೆ. ಇಲ್ಲಿ ನೋಡಿದ್ರೆ ಮಲ್ಲಿಕಾರ್ಜುನ್ ಅವರು ಗೋವಾಕ್ಕೆ ಹೋಗಿದ್ದಾರೆ, ಗೋವಾಕ್ಕೆ ಹೋಗಿದ್ದಾರೆ ಅಂತ ಹೇಳಿ ನಮ್ಮನ್ನು ನಿರಾಸೆ ಮಾಡಿ. नीले नीले अंबर पर चांद जब आए, प्यार बरसाए, हमको तरसाए, ऐसा कोई साथी हो, ऐसा कोई प्रेमी.
ಹಿಡ್ಕಳೆ, ವಿಡಿಯೋ ಹಿಡ್ಕಳೆ.
ಭರತ್ ಪ್ರೊಡಕ್ಷನ್. ಒಲವ ದಾರೆ ಒಲಿದೊಲಿದು ಬಾರೆ, ನನ್ನ ಆತ್ಮ ನನ್ನ ಪ್ರಾಣ ನೀನೆಂದು, ನೂರು ಜನ್ಮಕ್ಕೂ ನೂರಾರು ಜನ್ಮಕ್ಕೂ ಒಲವ ದಾರೆ ಒಲಿದೊಲಿದು ಬಾರೆಲೆ, ನನ್ನ ಆತ್ಮ ನನ್ನ ಪ್ರಾಣ ನೀ.
ಅಯ್ಯೋ, ನಾನ್ ಸತ್ತೋಯ್ತೀನಿ ಕಣಣ್ಣ.
ಫೈರ್ ಕ್ಯಾಂಪೆಲ್ಲ ಮುಗಿಸ್ಕೊಂಡು, ಊಟ ಮುಗಿಸ್ಕೊಂಡು ನಾವು ರೂಮ್ಗೆ ಹೋಗಿ ಮಲ್ಕೊಂಡ್ವಿ. ಬೆಳಗ್ಗೆ ಎದ್ದ ತಕ್ಷಣ ಜಂಗಲ್ ವಾಕ್ ಅಂತ ಕರ್ಕೊಂಡು ಹೋಗ್ತಾರೆ ರೆಸಾರ್ಟ್ನವರು. ಜಂಗಲ್ ವಾಕ್ಗೆ ಹೋಗಿದ್ವಿ, ಭಾಳ ಸಖತ್ತಾಗಿತ್ತು. ಬೆಳಗ್ಗೆ ಬೆಳಗ್ಗೆ ಆ ಕಾಡಲ್ಲಿ ಸುತ್ತಾಡೋದಂದ್ರೇ ಒಂಥರ ಮಜಾ. ಬನ್ನಿ, ಪೂರ್ತಿ ವಿಡಿಯೋ ತೋರಿಸ್ತೀನಿ ನಿಮಗೆ ಎಷ್ಟು ಸಖತ್ತಾಗಿರುತ್ತೆ ಅಂತಂದರೆ. ಬೆಳಗ್ಗೆ ಬೆಳಗ್ಗೆ ಜಂಗಲ್ ವಾಕ್ನ ಮುಗಿಸ್ಕೊಂಡು ಬಂದು ಸೀದಾ ರೆಸಾರ್ಟ್ಗೆ ಬಂದ ತಕ್ಷಣ ನಮಗೆ ಕಾಫಿ ಕೊಟ್ಟರು. ಆ ಕಾಫಿ ಕುಡಿದು ನಾವು ನೆಕ್ಸ್ಟ್ ಶಟಲ್ ಕಾಕ್ನ ಶುರು ಮಾಡ್ಕೊಂಡ್ವಿ.
ತಿಂಡಿ ತಿನ್ಕೊಂಡು ನಾವು ಹೊರಟ್ವಿ ರಾಫ್ಟಿಂಗ್ ಮತ್ತು ಕಾಯ್ಕಿಂಗ್ ಆಟ ಆಡೋಣ ಅಂತ. ಮಧ್ಯದಲ್ಲಿ ನೇಚರ್ ಸೂಪರ್ ಆಗಿರೋದ್ರಿಂದ ಮಧ್ಯದಲ್ಲಿ ನಿಂತ್ಕೊಂಡು ಫೋಟೋಶೂಟ್ ಮಾಡಿಸ್ಕೋಬೇಕು ಅನ್ನಿಸ್ತು. ಅದಕ್ಕೆ ಗಾಡಿ ಸೈಡ್ಗೆ ಹಾಕಿ ಫೋಟೋಶೂಟ್ ಶುರು ಮಾಡ್ಕೊಂಡ್ವಿ.
ಜಾಲಿ ಜಾಲಿ ಜಾಲಿ, ಎಲ್ಲ ಜಾಲಿ ಜಾಲಿ ಜಾಲಿ.
ಫೋಟೋಶೂಟ್ ಎಲ್ಲ ಮುಗಿಸ್ಕೊಂಡು ನಾವು ಅಲ್ಲಿಂದ ಹೊರಟ್ವಿ Laguna resort, Laguna sports resort. ನಮಗೆ ಅಲ್ಲಿಂದ ಲೊಕೇಶನ್ ಹಾಕಿ ಕಳಿಸಿದ್ರು. ಸೀದಾ ಒಳಗಡೆ ಹೋಗಿ ಒಳ್ಳೆ ಗೇಮ್ಸ್ ಭಾಳ ಚೆನ್ನಾಗಿತ್ತು. ನಾವೇನೇನು ಆಟ ಆಡಿದ್ವಿ ಅಂತ ನಿಮಗೆ ಒಂದೊಂದಾಗೆ ತೋರಿಸ್ತೀನಿ ಬನ್ನಿ. ನಾವು ಅಲ್ಲಿಗೆ ಹೋದ ತಕ್ಷಣ ನಮಗೆ ಸೇಫ್ಟಿ ಜಾಕೆಟನ್ನು ಹಾಕಿ ವಾಟರ್ ಗೇಮ್ಸ್ಗೆ ಕಳಿಸ್ಬೇಕು ಅಂತ ಕೈ ಮೇಲೆ ನಂಬರ್ ಬರೆದು ನಮ್ಮನ್ನು ಕಳಿಸ್ತಾರೆ ಕಾಯ್ಕಿಂಗ್ಗೆ. ಕಾಯ್ಕಿಂಗ್ ಮುಗಿದ ತಕ್ಷಣ ನಾವು ಹೋದ್ವಿ ಬೋಟಿಂಗಿಗೆ. ಬೋಟಿಂಗಲ್ಲಿ ಫುಲ್ಲು ಮಜಾ ಅಂದ್ರೆ ಮಜಾ. ಫುಲ್ ಮುಂದ್ಗಡೆ ಇರೋರೆಲ್ಲ ಬೋಟಿಂಗ್ ಮಾಡ್ತಾಯಿದ್ರು, ನಾವು ಹಿಂದ್ಗಡೆ ಕೂತ್ಕೊಂಡು ನಾವು ಬೋಟಿಂಗ್ ಮಾಡ್ತಾಯಿದ್ವಿ. ನಾನಂತೂ ಫುಲ್ ವೀಡಿಯೋದೊಳಗೆ ಮುಳುಗೋಗ್ಬಿಟ್ಟಿದ್ದೆ. ರಾಘವೇಂದ್ರ ಸರು, ರಾಮು ಅಂತೂ ಫುಲ್ಲು ಜೋಶ್ ಒಳಗಡೆ ಬೋಟ್ನ ದಬ್ತಾ ಇದ್ದಾರೆ. ನಾನು ಮಲ್ಲಿಕಾರ್ಜುನ್ ಸರು ಆರಾಮಾಗಿ ಕೂತ್ಕೊಂಡು ಅವ್ರು ದಬ್ತಾ ಇದ್ದಾರೆ, ಬಿಡಿ ಸರ್ ನಾವ್ಯಾಕೆ ದಬ್ಬಣ ಅಂತ ಅಂದ್ಕೊಂಡು ಆರಾಮಾಗಿ ಬೋಟಲ್ಲಿ ಹೋಗಿ ಕೂತ್ಕೊಂಡು ಆರಾಮಾಗಿ ಹೋಗ್ತಾ ಇದ್ವಿ. ನೋಡಿ ನೋಡಿ ಎಷ್ಟು ಜೋಶಲ್ಲಿ ದಬ್ತವ್ರೆ. <laughs> ಇದು ನೋಡ್ತಾ ಇದ್ರು ರಾಮು ಅಂತೂ ಫುಲ್ಲು ಯಾರು ಯಾರು ಬಿಟ್ರು ನಾನು ಬಿಡೋದಿಲ್ಲ ಬೋಟ್ನ ಅಂತ ಹೇಳಿ ಫುಲ್ಲು ತಳ್ತಾ ಇದ್ದಾನೆ. ಗೇಮ್ಸ್ ಎಲ್ಲ ಮುಗಿಸ್ಕೊಂಡು ಫೋಟೋಸ್ ಎಲ್ಲ ತೆಗೆಸ್ಕೊಂಡು ಮತ್ತೆ ನಾವು ನಮ್ಮ ರೆಸಾರ್ಟ್ಗೆ ರಿವರ್ಸ್ ಆದ್ವಿ.
ತಿರುಗಿ ಸಾ ತಿರುಗಿ.
ತಪ್ಪು ಮಾಡದೋರ್ ಯಾರವ್ರೇ, ತಪ್ಪೇ ಮಾಡದೋರ್ ಎಲ್ಲವ್ರೇ, ತಪ್ಪು ಮಾಡದೋರ್ ಯಾರವ್ರೇ, ತಪ್ಪೇ ಮಾಡದೋರ್ ಎಲ್ಲವ್ರೇ. ತಪ್ಪಿಲ್ಲ ಕಳ್ಳಗಣ್ಣು ಇರಬಾರದು, ಮೆಳ್ಳಗಣ್ಣು ಇದ್ದರೂ ತಪ್ಪಿಲ್ಲ ಕಳ್ಳಗಣ್ಣು ಇರಬಾರದು. ಕದ್ದೋದಾದ್ರೆ ವಿದ್ಯೆ ಕದು, ಕೊಂದೆ ಬಿಡು ಕೇಡು ಬುದ್ಧಿ, ಲದ್ದಿ ಬುದ್ಧಿ
ಹ್ಞೂ.
ಏನ್ ಚಂದಾನೆ ಹುಡುಗಿ ಎಲ್ಲರೂ ಕಲ್ಲೆಂತ ಜಾನಪದ ಪದ ಕೇಳಮ್ಮ, ಬೆಳ್ಳಿ ಮೂಡಿತೋ.
ಕೂಗಿತೋ ಬಾನಿಗೇರಿತೋ ರಂಗು, ಹಳ್ಳಿ ಹೈದರ ಒಳ್ಳೆ ಮನಸ್ಸಿದೆ, ಯಾರಿಗೇನಿದೆ ಹಂಗು.
ಏ ನೀರಾಗಳಿ ಅಣ್ಣ ನೀನು, ಓಯ್ ನೀರಾಗಳಿ, ನೀರಾಗಳಿ ಚಂದ ಕಾಣದ.
ನೀರಿಂದ ಎದ್ದು ಹೊರಗಡೆ ಬಂದ ತಕ್ಷಣ ನಮ್ಮ ಸಂಗೀತ ಸಂಜೆ ಶುರು ಮಾಡ್ಕೊಂಡ್ವಿ. ಸಂಗೀತದಲ್ಲಂತೂ ಸೂಪರಾಗಿ ಎಂಜಾಯ್ ಮಾಡಿದ್ವಿ.
ಕಾಮನ ಬಿಲ್ಲಿನಲ್ಲಿ ಕಾಣದ ಕ್ರಾಂತಿಯನ್ನು ಚಿಮ್ಮಿಸಿ ಹೊಮ್ಮುವ ಚೆಲುವಿಗೆ ಇಲ್ಲಿದೆ. ಪ್ರೇಮದ ಸೀಮೆಯಲ್ಲಿ ಸೌರಭ ತುಂಬಿದ ಬಾಡದ ಹೂವಿನ ಕಿರುನಗೆ ಚೆಲ್ಲಿದೆ. ಬಾಳಿನ ಭಾಗ್ಯ ನೌಕೆ ತೀರ ಸೇರಿ ತೇಲಿ ತೇಲಿದೆ. ಮನಸ್ಸಿನ ರೂಪ ಮಂಗಳ ದೀಪ ಆನಂದ ತಂದಿದೆ. ಹೊಸ ಬಗೆ ಗುಂಗಿನ ನಿಶೆ ತಾನೇರಿದಂತಿದೆ. ಆಸೆಯ ಭಾವ ಒಲವಿನ ಜೀವ ಒಂದಾಗಿ ಬಂದಿದೆ. ಹೆಜ್ಜೆಯ ಭಾವಕ್ಕೆ ಹಂಸವೇ ನಾಚಿದೆ. ಗಾಳಿಯ ಬೀಸಿನಲಿ ಗಾನವು ನೀನಾದೆ, ನನ್ನದೆ ಸ್ಪಂದನ ನಿನ್ನದೆ ಚೇತನ. ಪ್ರೇಮದ ಲೀಲೆಯಲ್ಲಿ ಜೀವ ಭಾವನಾಟ್ಯವಾಡಿದೆ. ಜೀವನ ಜ್ಯೋತಿ ನೀಡುತ್ತ ಶಾಂತಿ ವೈಭೋಗ ತಂದಿದೆ. ಹೊಸ ಬಗೆ ಗುಂಗಿನ ನಿಶೆ ತಾನೇರಿದಂತಿದೆ. ಆಸೆಯ ಭಾವ ಒಲವಿನ ಜೀವ ಒಂದಾಗಿ ಬಂದಿದೆ.
ನಮ್ಮ ಸಂಗೀತ ಸಂಜೆಯನ್ನು ಕೇಳಿಸ್ಕೊಳ್ತಾ ಅಲ್ಲಿ ಬಂದಿದ್ದ ದಾವಣಗೆರೆಯ ಎಲ್ಲ ಟೀಚರ್ಸ್ ಹಾಗೂ ಎಲ್ಲರೂ ಕೂಡ ಬಂದು ನಾವು ಹಾಡು ಹೇಳ್ತೀವಿ ಅಂತ ಹೇಳಿ ಬಂದು ಇಸ್ಕೊಂಡು ಅವರು ಕೂಡ ಹಾಡು ಹೇಳಿದರು. ತುಂಬ ಸಂತೋಷ ಕೊಡ್ತು ಅವ್ರ ಹಾಡು ಕೇಳಿ.
ಹಾಂ.
ಚಂದದ ಚೆಲುವಿನ ತಾರೆ, ಬಾರೆ ಬಾರೆ, ಒಲವಿನ ಚಿಲುಮೆಯ ಧಾರೆ. ಕಣ್ಣಿನ ಸನ್ನೆಯ ಸ್ವಾಗತ ಮರೆಯಲಾರೆ.
ಏ, ಇತ್ತ ತಿರುಗಿ ಚಾ.
ಚಂದುಟಿ ಜೇನಿನ ಹೂನಗೆ ಮರೆಯಲಾರೆ. ಕಣ್ಣಿನ ಸನ್ನೆಯ ಸ್ವಾಗತ ಮರೆಯಲಾರೆ. ಚಂದುಟಿ ಮೇಲಿನ ಹೂನಗೆ ಮರೆಯಲಾರೆ. ಅಂದದ ಹೆಣ್ಣಿನ ನಾಚಿಕೆ ಮರೆಯಲಾರೆ. ಮೌನದ ನುಡಿಯ ಮೋಹದ ಕೈ ಬಿಡಲಾರೆ. ಬಾರೆ, ಬಾರೆ, ಚಂದದ ಚೆಲುವಿನ ತಾರೆ, ಒಲವಿನ ಚಿಲುಮೆಯ ಧಾರೆ.
ಏ, ಬಾ ಅಣ್ಣ, ನೀನು ಒಂದು ಡ್ಯಾನ್ಸ್. ಏ, ಬಾ.
ಬಾರೆ, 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 ಒಲವಿನ ಚಿಲುಮೆಯ ಧಾರೆ.
ಬಾ ಅಣ್ಣ. ಒಂದು ಎರಡು ಹೆಜ್ಜೆ ಹಾಕ್ ಬಾ.
ಕೈ ಬಳೆನಾದದ ಮುಂಗನು ಅಳಿಸಲಾರೆ. ಮೈ ಮನ ಸೋಲುವ ಮತ್ತನು ಮರೆಯಲಾರೆ. ಕೈ ಬಳೆನಾದದ ಮುಂಗನು ಮೆರೆಯಲಾರೆ. ಮೈ ಮನ ಸೋಲುವ ಮತ್ತನು
ಏ, ತಡಿ.
ರೂಪಸಿ ರಂಭೆಯ
ಮುಂದೆ ಮುಂದೆ ನಡೆವ ಎಂದು. ಕಂಬನಿಯ ಬರಸುವ ಸ್ನೇಹಿತ.
ತುಂಬಾ ಅದ್ಭುತವಾಗಿ ಬರ್ತಾ ಇದೆ. ಮುಂದುವರ್ಸು.
ಮಳೆಯು ಬರಲು ಕಾಗದಾನೆ ದೋಣಿ ಮಾಡಿ ಬಿಟ್ಟ ನೆನಪು. ನಿನ್ನ ಕಂಡು ಬಾಲ್ಯದಲ್ಲೇ ಆಟ ಮತ್ತೆ ಆಡುವುದು. ತುಂಟಾವು ಸೇರಿ ನಮ್ಮ ಸಂಘದಲ್ಲಿ ಪಟ್ಟ ಖುಷಿಗೆ ಲೋಕವೇ. ಇಂಗ್ಲಿಷು ಬಗಲಿ ಆಯ್ಕೆಯೇ ನಿಂಗೆ ಧನ್ಯವಾದವೇ. ಕಣ್ಣ ಕಂಬನಿಯ ವರಸುವ ಸ್ನೇಹಿತ.
ಬೊಂಬೆ ಹೇಳುತ್ತೈತೆ, ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ. ಹೊಸ ಬೆಳಕೊಂದು ಹೊಸಲಿಗೆ ಬಂದು ಬೆಳಗಿದೆ ಮನೆಯ ಮನಗಳನ್ನು. ಆರಾಧಿಸು ಆರಾಧಿಸು ರಾಜರತ್ನನು, ಆಡಿಸಿಯೇ ನೋಡು, ಬೀಳಿಸಿಯೇ ನೋಡು, ಎಂದು ಸೋಲದು, ಸೋತು ತಲೆಯ ಬಾಗದು. ಬಂದು ಹೇಳುತ್ತೈತೆ, ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ. ಜೀವವು ಬೆರೆಯಲು ಮನಹುವ ತಾನು ಕಂಪಾಗಿ ಮನಹುವ.
ತಂ ನಂ ತಂ ನಂ ನನ್ನೇ ಮನಸ್ಸು ಮಿಡಿಯುತ್ತಿದೆ.
ಸಂಗೀತ ಸಂಜೆ ಮುಗಿದ ತಕ್ಷಣ ನಾವು ನಮ್ಮ ರೆಸಾರ್ಟ್ಗೆ ಟಾಟಾ ಬಾಯ್ ಬಾಯ್ ಹೇಳಿ, ಅಲ್ಲಿಂದ ನಾವು ನಮ್ಮ ಗಾಡಿ ಹತ್ಕೊಂಡು ನಮ್ಮ ನಮ್ಮ ಊರ ಹತ್ರ ಹೊರಟ್ವಿ. Thank you so much for watching full video.